ನಮಸ್ಕಾರ. 10ನೆಯ ತರಗತಿ ವಾರ್ಷಿಕ ಪರೀಕ್ಷೆ 2024-25 ಕನ್ನಡ ಪ್ರಥಮ ಮತ್ತು ದ್ವಿತೀಯ ಭಾಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿನ ವ್ಯಾಕರಣ ಭಾಗದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ 4 ಪ್ರಶ್ನೆ ಪತ್ರಿಕೆಗಳಿವೆ, ಅವುಗಳನ್ನು ನೋಡೋಣ. ನಂತರ ದ್ವಿತೀಯ ಭಾಷೆಗೆ ಸಂಬಂಧಿಸಿದಂತಹ 4 ಮಾದರಿ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ನೋಡೋಣ. ಫಸ್ಟ್ ಮೈನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. 1 ಅಂಕದ 6 ಪ್ರಶ್ನೆಗಳು ಇಲ್ಲಿ ಇರ್ತವೆ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು ಅಂದರೆ ವರ್ಗೀಯ ವ್ಯಂಜನದ ಕೊನೆಯ ಅಕ್ಷರಗಳನ್ನು ಏನಂತ ಕರೀತಾರೆ? ಉತ್ತರ ಸಿ ಅನುನಾಸಿಕ. ಅಲ್ಪಪ್ರಾಣ ಅಂದರೆ ವರ್ಗೀಯ ವ್ಯಂಜನದ ಮೊದಲನೆಯ ಮತ್ತು ಮೂರನೆಯ ಅಕ್ಷರಗಳು ಆಗಿರ್ತವೆ. ಮಹಾಪ್ರಾಣಾಕ್ಷರಗಳು ವರ್ಗೀಯ ವ್ಯಂಜನದ ಎರಡನೆಯ ಮತ್ತು ನಾಲ್ಕನೆಯ ಅಕ್ಷರಗಳು. ಯೋಗವಾಹಗಳು ಅಂದರೆ ಅಂ ಅಹ ಅನುಸ್ವರ ಮತ್ತು ವಿಸರ್ಗ ಆಗಿರ್ತವೆ. ಹಾಗಾಗಿ ಸರಿಯಾದ ಉತ್ತರ ಅನುನಾಸಿಕ. ಪ್ರಶ್ನೆ 2, ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು. ಸರಿಯಾದ ಉತ್ತರ ಆಪ್ಷನ್ ಬಿ ಅಪಾದಾನ. ಸಂಪ್ರದಾನ ಅನ್ನುವಂಥದ್ದು ಚತುರ್ಥಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ. ಅಧಿಕರಣ ಅನ್ನುವಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ. ಕರಣಾರ್ಥ ಎಂಬುದು ತೃತೀಯ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥವಾಗಿದೆ. ಪ್ರಶ್ನೆ 3, ದೇವರು ನಿಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ. ಗೆರೆ ಎಳೆದ ಪದದ ಕ್ರಿಯಾರೂಪ. ಸರಿಯಾದ ಉತ್ತರ ಆಪ್ಷನ್ ಎ ವಿದ್ಯಾರ್ಥಕ. ಈ ಮಾಡಲಿ ಎನ್ನುವ ಪದ ಸಂಭವನಾರ್ಥಕಕ್ಕೆ ಮಾಡಿಯಾನು ಅಥವಾ ಮಾಡಿಯಾಳು, ಮಾಡಿಯಿತು. ನಿಷೇಧಾರ್ಥಕದಲ್ಲಿ ಮಾಡನು, ಮಾಡಳು, ಮಾಡದು. ಆತ್ಮಾರ್ಥಕ ಎಂದರೆ ತಾನು, ತಾವು ಈ ರೀತಿಯಲ್ಲಿ ಬರುವಂಥದ್ದು. ಹಾಗಾಗಿ ಸರಿಯಾದ ಉತ್ತರ ಎ ವಿದ್ಯಾರ್ಥಕ. ಪ್ರಶ್ನೆ 4, ಬಹುವ್ರೀಹಿ ಸಮಾಸದ ಪದವಿದು. ಸರಿಯಾದ ಉತ್ತರ ಆಪ್ಷನ್ ಡಿ ಚಕ್ರಪಾಣಿ. ಮುಕ್ಕಣ್ಣು ಇದು ದ್ವಿಗು ಸಮಾಸ, ಮೂರು ಕಣ್ಣು. ಕಡೆಗಣ್ಣು ಕಣ್ಣಿನ ಕಡೆ, ಅಂಶಿ ಸಮಾಸ. ಕಂಗೆಡು ಕಣ್ಣಿನಿಂದ ಕೆಡು, ಕ್ರಿಯಾ ಸಮಾಸ. ಹಾಗಾಗಿ ಸರಿಯಾದ ಉತ್ತರ ಚಕ್ರಪಾಣಿ. ಚಕ್ರವನ್ನು ಪಾಣಿಯಲ್ಲಿ ಹಿಡಿದವನು ವಿಷ್ಣು. ಪ್ರಶ್ನೆ 5, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು. ಸರಿಯಾದ ಉತ್ತರ ಆಪ್ಷನ್ ಬಿ ಸಂಯೋಜಿತ ವಾಕ್ಯ. ಪ್ರಶ್ನೆ 6, ತರುವಾಯ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸಾಮಾನ್ಯಾರ್ಥಕ ಅವ್ಯಯ. ಸೆಕೆಂಡ್ ಮೈನ್, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ವೈಶಾಖ ಬೇಸಗೆ, ಪ್ರತಿಹಾರಿ ಪಡೆಯರಿ. ನೋಡಿ, ಇದು ತತ್ಸಮ ತದ್ಭವಕ್ಕೆ ಸಂಬಂಧಿಸಿರುವಂಥ ಪ್ರಶ್ನೆಯಾಗಿದೆ.
ಪ್ರಶ್ನೆ 8, ಚೆಲುವಿಕೆ ತದ್ಧಿತಾಂತ ಭಾವನಾಮ, ತಿನ್ನುವಿಕೆ ಕೃದಂತ ಭಾವನಾಮ. ಇದು ತದ್ಧಿತ ಮತ್ತು ಕೃದಂತಕ್ಕೆ ಸಂಬಂಧಪಟ್ಟಿರುವಂಥದ್ದು. ಪ್ರಶ್ನೆ 9, ಮಕ್ಕಳು ಮರಿ ಜೋಡು ನುಡಿ, ಬಟ್ಟ ಬಯಲು ದ್ವಿರುಕ್ತಿ. ಇದು ಬಯಲು ಬಯಲು ಅಂತಾಗುತ್ತೆ, ಹಾಗಾಗಿ ದ್ವಿರುಕ್ತಿ ಪದ. ಪ್ರಶ್ನೆ 10, ಮನುಷ್ಯ ರೂಢನಾಮ, ಪೂಜಾರಿ ಅನ್ವರ್ಥನಾಮ. ಮಾದರಿ ಪ್ರಶ್ನೆ ಪತ್ರಿಕೆ 2. ಫಸ್ಟ್ ಮೇನ್ ಪ್ರಶ್ನೆ 1, ಪಂಡಿತ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಸರಿಯಾದ ಉತ್ತರ ಅನ್ವರ್ಥನಾಮ. ಪ್ರಶ್ನೆ 2, ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಇದು. ಸರಿಯಾದ ಉತ್ತರ ಸುರ ಸುರ, ಸುರ ಪ್ಲಸ್ ಅಸುರ, ಎರಡೂ ಕಡೆ ಸವರ್ಣ ಅಕ್ಷರಗಳೇ ಇರುವುದರಿಂದ ಇದು ಸವರ್ಣ ದೀರ್ಘ ಸಂಧಿಯಾಗಿದೆ. ವಾಗ್ದೇವಿ ಜಸ್ತ್ವ ಸಂಧಿ, ಮಳೆಗಾಲ ಆದೇಶ ಸಂಧಿ, ಏಕೈಕ ವೃದ್ಧಿ ಸಂಧಿ. ಪ್ರಶ್ನೆ 3, ಅಂಬೇಡ್ಕರರಿಗೆ ವೇಳೆ ಎಂದರೆ ಜ್ಞಾನಾರ್ಜನೆಯಾಗಿತ್ತು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ. ಸರಿಯಾದ ಉತ್ತರ ಆಪ್ಷನ್ ಡಿ ಚತುರ್ಥಿ. ಪ್ರಥಮ ಉ, ಸಪ್ತಮಿ ಅಲ್ಲಿ, ತೃತೀಯ ಇಂದ. ಪ್ರಶ್ನೆ 4, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಲೇಖನ ಚಿಹ್ನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಅರ್ಧ ವಿರಾಮ ಚಿಹ್ನೆ. ಪ್ರಶ್ನೆ 5, ಮಾಡು ಪದದ ಸಂಭವನಾರ್ಥಕ ರೂಪ. ಸರಿಯಾದ ಉತ್ತರ ಆಪ್ಷನ್ ಸಿ ಮಾಡಿಯಾಳು. ಮಾಡಲಿ ವಿದ್ಯಾರ್ಥಕ, ಮಾಡಳು ನಿಷೇಧಾರ್ಥಕ, ಮಾಡನು ನಿಷೇಧಾರ್ಥಕ. ಪ್ರಶ್ನೆ 6, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ. ಸರಿಯಾದ ಉತ್ತರ ಆಪ್ಷನ್ ಡಿ ಸಾಮಾನ್ಯ ವಾಕ್ಯ. ಸೆಕೆಂಡ್ ಮೇ ಪ್ರಶ್ನೆ 7, ಕಣ್ದೆರೆ ಕ್ರಿಯಾ ಸಮಾಸ, ಸಪ್ತಸ್ವರಗಳು ದ್ವಿಗು ಸಮಾಸ. ಪ್ರಶ್ನೆ 8, ಸ್ಥಾನ ತಾಣ, ಕಾರ್ಯ ಕಜ್ಜ. ಪ್ರಶ್ನೆ 9, ಪಟಪಟನೆ ಅನುಕರಣಾವ್ಯಯ, ಕೆನೆ ಮೊಸರು ಜೋಡಿ ಪದ. ಪ್ರಶ್ನೆ 10, ಬರೆಯುವ ಕೃದಂತನಾಮ, ಬಳೆಗಾರ ತದ್ದಿತಾಂತ ನಾಮ. ಮಾದರಿ ಪ್ರಶ್ನೆ ಪತ್ರಿಕೆ 3. ಫಸ್ಟ್ ಮೇನ್ ಪ್ರಶ್ನೆ 1, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ. ಸರಿಯಾದ ಉತ್ತರ ಆಪ್ಷನ್ ಬಿ 25. ಪ್ರಶ್ನೆ 2, ಅನ್ವರ್ಥ ನಾಮಪದಕ್ಕೆ ಉದಾಹರಣೆ. ಸರಿಯಾದ ಉತ್ತರ ಆಪ್ಷನ್ ಡಿ ವಿಜ್ಞಾನಿ. ಪಟ್ಟಣ ರೂಢನಾಮ, ಪರ್ವತ ರೂಢನಾಮ, ಮಹಾದೇವ ಅಂಕಿತ ನಾಮ. ಪ್ರಶ್ನೆ 3, ಪಾರಿಭಾಷಿಕ ಪದಗಳನ್ನು, ಅನ್ಯ ಭಾಷೆಯ ಪದಗಳನ್ನು, ಪ್ರಮುಖ ಪದಗಳನ್ನು ಸೂಚಿಸುವಾಗ ಬಳಸುವ ಲೇಖನ ಚಿಹ್ನೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಆವರಣ ಚಿಹ್ನೆ.
ಪ್ರಶ್ನೆ 4, ಧಗ ಧಗ ಪದದಲ್ಲಿರುವ ಅವ್ಯಯ. ಸರಿಯಾದ ಉತ್ತರ ಆಪ್ಷನ್ ಎ ಅನುಕರಣ ಅವ್ಯಯ. ಪ್ರಶ್ನೆ 5, ಧೃತಿಗೆಟ್ಟು ಪದ ಈ ಸಂಧಿಗೆ ಸೇರಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಆದೇಶ ಸಂಧಿ. ಪ್ರಶ್ನೆ 6, ಭರತನು ಮನೆಗೆಲಸವನ್ನು ಮಾಡನು. ಗೆರೆ ಎಳೆದ ಪದದಲ್ಲಿರುವ ಕ್ರಿಯಾರೂಪ. ಸರಿಯಾದ ಉತ್ತರ ಆಪ್ಷನ್ ಸಿ ನಿಷೇಧಾರ್ಥಕ. ಇದರ ಸಂಭವನಾರ್ಥಕ ಮಾಡಿ ಯಾನು, ವಿದ್ಯಾರ್ಥಕ ಮಾಡಲಿ. ಸೆಕೆಂಡ್ ಮೇನ್ ಪ್ರಶ್ನೆ 7, ಬಂಜೆ ವಂದ್ಯ, ಕುಠಾರ ಕೊಡಲಿ. ಪ್ರಶ್ನೆ 8, ಸತಿಪತಿ ಜೋಡು ನುಡಿ ಮೆಲ್ಲ ಮೆಲ್ಲನೆ ದ್ವಿರುಕ್ತಿ. ಪ್ರಶ್ನೆ 9, ಮ್ಯಾಗ ಮೇಲೆ, ಇಸವಾಸ ವಿಶ್ವಾಸ. ಇದು ಗ್ರಾಮ್ಯ ಮತ್ತು ಗ್ರಾಂಥಿಕಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಯಾಗಿದೆ. ಪ್ರಶ್ನೆ 10, ಸಪ್ತಮಿ ಒಳ್ ದ್ವಿತೀಯ ಅಂ. ಇದು ಹಳಗನ್ನಡ ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಿಸಿರುವ ಪ್ರಶ್ನೆಯಾಗಿದೆ. ಮಾದರಿ ಪ್ರಶ್ನೆ ಪತ್ರಿಕೆ 4. ಫಸ್ಟ್ ಮೇನ್ ಪ್ರಶ್ನೆ 1, ಞ ಞ ಣ ನ ಮ ಇವು. ಸರಿಯಾದ ಉತ್ತರ ಆಪ್ಷನ್ ಬಿ ಅನುನಾಸಿಕ ಅಕ್ಷರಗಳು. ಅಲ್ಪಪ್ರಾಣ ಅಕ್ಷರಗಳು ವರ್ಗೀಯ ವ್ಯಂಜನದ ಮೊದಲನೆಯ ಮತ್ತು ಮೂರನೆಯ ಅಕ್ಷರಗಳು ಕಚಟ ತಪ ಗಜಡ ದಬ. ಅವರ್ಗೀಯ ವ್ಯಂಜನಗಳು ಯ ರ ಲ ವ ಶ ಶ ಸ ಹ ಳ ಇವು 9 ಅಕ್ಷರಗಳು ಅವರ್ಗೀಯ ವ್ಯಂಜನಗಳಾಗಿರ್ತವೆ. ಮಹಾಪ್ರಾಣ ಅಕ್ಷರಗಳು ವರ್ಗೀಯ ವ್ಯಂಜನದ ಎರಡನೆಯ ಮತ್ತು ನಾಲ್ಕನೆಯ ಅಕ್ಷರಗಳು ಚಟ ತಪ ಗಜಡ ದಬ. ಪ್ರಶ್ನೆ 2, ಸಪ್ತಮಿ ವಿಭಕ್ತಿ ಪ್ರತ್ಯಯವಿದು. ಸರಿಯಾದ ಉತ್ತರ ಆಪ್ಷನ್ ಡಿ ಒಳ್. ಅಂ ದ್ವಿತೀಯ, ಇಂದಂ ತೃತೀಯ, ಅತ್ತಣಿಂ ಪಂಚಮಿ. ಪ್ರಶ್ನೆ 3, ಮಾಡಿ ಯಾನು ಎಂಬುದು ಈ ಕ್ರಿಯಾರೂಪವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಸಂಭವನಾರ್ಥಕ. ವಿದ್ಯಾರ್ಥಕ ಮಾಡಲಿ, ನಿಷೇಧಾರ್ಥಕ ಮಾಡನು. ಪ್ರಶ್ನೆ 4, ದ್ರವ್ಯಾರ್ಥಿ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸವರ್ಣ ದೀರ್ಘ ಸಂಧಿ. ಬಿಡಿಸಿದಾಗ ದ್ರವ್ಯ ಪ್ಲಸ್ ಅರ್ಥಿ ಎರಡೂ ಕಡೆ ಅ ಅ ಸವರ್ಣ ಅಕ್ಷರಗಳೇ ಇರುವುದರಿಂದ ಇದು ಸವರ್ಣ ದೀರ್ಘ ಸಂಧಿ. ಪ್ರಶ್ನೆ 5, ಬಹುವ್ರೀಹಿ ಸಮಾಸಕ್ಕೆ ಸೇರಿದ ಪದ. ಸರಿಯಾದ ಉತ್ತರ ಆಪ್ಷನ್ ಎ ದಿನಪಸುತ. ದಿನಪಸುತ ಅಂದ್ರೆ ಸೂರ್ಯನ ಮಗನಾದಂತಹ ಕರ್ಣ. ಹೊಗೆದೋರು ಇದು ಕ್ರಿಯಾ ಸಮಾಸ. ಬಿಲ್ಗೊಂಡು ಕ್ರಿಯಾ ಸಮಾಸ. ರಾಮ ಲಕ್ಷ್ಮಣರು ದ್ವಂದ್ವ ಸಮಾಸ. ಪ್ರಶ್ನೆ 6, ಅರಸುಗಳ ರಾಜರ ಕುದುರೆಯಿದು. ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಆವರಣ ಚಿಹ್ನೆ. ಸೆಕೆಂಡ್ ಮೇನ್ ಪ್ರಶ್ನೆ 7, ಶಿಕ್ಷಕ ಅನ್ವರ್ಥನಾಮ, ಪರ್ವತ ರೂಢನಾಮ. ಪ್ರಶ್ನೆ 8, ವೈಶಾಖ ಬೇಸಗೆ, ಪಾದುಕ ಹಾವುಗೆ. ಪ್ರಶ್ನೆ 9, ನೆರೆಹೊರೆ ಜೋಡುನುಡಿ, ಹೌದು ಹೌದು ದ್ವಿರುಕ್ತಿ. ಪ್ರಶ್ನೆ 10, ಚೆನ್ನಾಗಿ ಸಾಮಾನ್ಯಾರ್ಥಕ ಅವ್ಯಯ, ಚಂದ್ರನಂತೆ ತದ್ಧಿತಾಂತ ಅವ್ಯಯ. ಇದಿಷ್ಟು ಪ್ರಥಮ ಭಾಷೆಗೆ ಸಂಬಂಧಪಟ್ಟಿರುವಂತಹ 4 ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿನ ವ್ಯಾಕರಣಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳು ಆಗಿವೆ. ಈಗ ದ್ವಿತೀಯ ಭಾಷೆಗೆ ಸಂಬಂಧಿಸಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು ನೋಡೋಣ. ದ್ವಿತೀಯ ಭಾಷೆ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ 1. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಪ್ರಥಮ ಪುರುಷ ಸರ್ವನಾಮಕ್ಕೆ ಉದಾಹರಣೆ ಇದು. ಸರಿಯಾದ ಉತ್ತರ ಆಪ್ಷನ್ ಸಿ ಅವನು. ನೀನು ಮಧ್ಯಮ ಪುರುಷ, ನಾನು ಉತ್ತಮ ಪುರುಷ, ತಾವು ಆತ್ಮಾರ್ಥಕ ಸರ್ವನಾಮ. ಪ್ರಶ್ನೆ 2, ಆದೇಶ ಸಂಧಿಗೆ ಸೇರಿದ ಪದವಿದು. ಸರಿಯಾದ ಉತ್ತರ ಆಪ್ಷನ್ ಎ ಹೂದೋಟ, who plus ತೋಟ. ಊರೂರು ಲೋಪಸಂಧಿ, ಶಾಲೆಯನ್ನು ಆಗಮ ಸಂಧಿ, ದೇವಾಲಯ ಸವರ್ಣ ದೀರ್ಘ ಸಂಧಿ. ಪ್ರಶ್ನೆ 3, ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆಯಾಗಿರುವ ಪದ. ಸರಿಯಾದ ಉತ್ತರ ಆಪ್ಷನ್ ಎ ಚೆನ್ನಾಗಿ. ಜುಳುಜುಳು ಅನುಕರಣ ಅವ್ಯಯ ಅಥವಾ ಸಂಬಂಧಾರ್ಥಕ ಅವ್ಯಯ, ಬೇಡ ಕ್ರಿಯಾರ್ಥಕ ಅವ್ಯಯ. ಪ್ರಶ್ನೆ 4, ವರ್ತಮಾನ ಕಾಲವನ್ನು ಸೂಚಿಸುವ ಪದ. ಸರಿಯಾದ ಉತ್ತರ ಆಪ್ಷನ್ ಸಿ ನೋಡುತ್ತಿದ್ದಾನೆ. ನೋಡುವನು ಭವಿಷ್ಯತ್ ಕಾಲ, ನೋಡಿತು ಭೂತಕಾಲ, ನೋಡಿದನು ಭೂತಕಾಲ. ಮಾದರಿ ಪ್ರಶ್ನೆ ಪತ್ರಿಕೆ 2. ಪ್ರಶ್ನೆ 1, ಹ್ರಸ್ವ ಸ್ವರಗಳಿಗೆ ಉದಾಹರಣೆಗಳಾಗಿರುವ ಅಕ್ಷರಗಳಿವು. ಸರಿಯಾದ ಉತ್ತರ ಆಪ್ಷನ್ ಬಿ ಅ, E, A, O. A, I, O, ಔ ದೀರ್ಘ ಸ್ವರಾಕ್ಷರಗಳು ಅಥವಾ ಸಂಧ್ಯಕ್ಷರಗಳು. ಕ, ಚ, ಟ, ಪ ಅಲ್ಪಪ್ರಾಣ ಅಕ್ಷರಗಳು. ಞ, ಣ, ನ, ಮ ಅನುನಾಸಿಕ ಅಕ್ಷರಗಳು. ಪ್ರಶ್ನೆ 2, ಹೆಸರನ್ನು ಸೂಚಿಸುವ ವ್ಯಾಕರಣಾಂಶ ಇದಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ನಾಮಪದ. ಕ್ರಿಯಾಪದ ಅಂದರೆ ಕ್ರಿಯೆಯನ್ನು ಸೂಚಿಸುವುದು, ಸರ್ವನಾಮ ಅಂದರೆ ನಾಮಪದದ ಬದಲಿಗೆ ಬಳಸುವಂಥದ್ದು, ವಿಶೇಷಣ ಅಂತೇಳಂದ್ರೆ ವಸ್ತು ವ್ಯಕ್ತಿಯ ಗುಣ ವಿಶೇಷತೆಗಳ ಬಗ್ಗೆ ತಿಳಿಸುವಂಥದ್ದು. ಪ್ರಶ್ನೆ 3, ಕೈ ಮುಟ್ಟಿ ಪದವು ಈ ಸಮಾಸವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ರಿಯಾ ಸಮಾಸ. ಪ್ರಶ್ನೆ 4, ದ್ವಿರುಕ್ತಿಗೆ ಉದಾಹರಣೆ ಇದು. ಸರಿಯಾದ ಉತ್ತರ ಆಪ್ಷನ್ ಎ ತುತ್ತ ತುದಿ. ಅಂದರೆ ತುದಿ ತುದಿ ತುತ್ತ ತುದಿ, ಇದು ದ್ವಿರುಕ್ತಿಯಾಗುತ್ತೆ. ಬೆನ್ನು ತಟ್ಟು ನುಡಿಗಟ್ಟು, ಕಸಕಡ್ಡಿ ಜೋಡಿ ಪದ, ಸರಸರ ಅನುಕರಣಾವ್ಯಯ. ಮಾದರಿ ಪ್ರಶ್ನೆ ಪತ್ರಿಕೆ 3. ಪ್ರಶ್ನೆ 1, ರಾಜೇಶ ಪದದಲ್ಲಿರುವ ಮಾತ್ರೆಗಳ ಸಂಖ್ಯೆ. ಸರಿಯಾದ ಉತ್ತರ ಆಪ್ಷನ್ ಎ 5 ಮಾತ್ರೆ. ರ ಅನ್ನುವಂಥದ್ದು ಗುರು ಆಗುತ್ತೆ, ಜೆ ಅನ್ನುವಂಥದ್ದು ಗುರು ಆಗುತ್ತೆ, ಶ ಅನ್ನುವಂಥದ್ದು ಲಘು ಆಗುತ್ತೆ. ಪ್ರಶ್ನೆ 2, ದಡ ದಡ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಸರಿಯಾದ ಉತ್ತರ ಅನುಕರಣಾವ್ಯಯ. ಪ್ರಶ್ನೆ 3, ಅಂಕಿತನಾಮ ಪದವಿದು. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರು. ಪ್ರಶ್ನೆ 4, ಗ್ರಾಂಥಿಕ ರೂಪಕ್ಕೆ ಉದಾಹರಣೆಯಾಗಿರುವ ಪದ. ಸರಿಯಾದ ಉತ್ತರ ಆಪ್ಷನ್ ಸಿ ಬಿಡುತ್ತವೆ. ಬರ್ತಾನೆ, ಕೆರೆಯಾಗೆ, ನೋಡಲು ಎಲ್ಲ ಗ್ರಾಮ್ಯ ಪದಗಳಾಗಿವೆ. ಮಾದರಿ ಪ್ರಶ್ನೆ ಪತ್ರಿಕೆ 4. ಫಸ್ಟ್ ಮೇನ್ ಪ್ರಶ್ನೆ 1, ಆಗಮ ಸಂಧಿಗೆ ಉದಾಹರಣೆ ಇದು. ಸರಿಯಾದ ಉತ್ತರ ಆಪ್ಷನ್ ಎ ಮರವನ್ನು. ಮಳೆಗಾಲ ಆದೇಶ ಸಂಧಿ, ಮೃಗಾಲಯ ಸವರ್ಣ ದೀರ್ಘ ಸಂಧಿ, ಮಹೋತ್ಸವ ಗುಣಸಂಧಿ. ಪ್ರಶ್ನೆ 2, ಕಾವ್ಯ ಪದದ ತದ್ಭವ ರೂಪ. ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬ. ಪ್ರಶ್ನೆ 3, ಷಷ್ಠಿ ವಿಭಕ್ತಿ ಪ್ರತ್ಯಯವಿದು. ಸರಿಯಾದ ಉತ್ತರ ಆಪ್ಷನ್ ಸಿ ಅ. ಅನ್ನು ದ್ವಿತೀಯ, ಗೆ ಚತುರ್ಥಿ, ಅಲ್ಲಿ ಸಪ್ತಮಿ. ಪ್ರಶ್ನೆ 4, ಭಾವಸೂಚಕ ಅವ್ಯಯಕ್ಕೆ ಸಂಬಂಧಿಸಿದ ಪದ. ಸರಿಯಾದ ಉತ್ತರ ಆಪ್ಷನ್ ಡಿ ಅಯ್ಯೋ. ನೆಟ್ಟಗೆ, ಸುಮ್ಮನೆ ಸಾಮಾನ್ಯಾರ್ಥಕ ಅವ್ಯಯಗಳು, ಧಗಧಗ ಅನುಕರಣ ಅವ್ಯಯ ಪದ. ಇದಿಷ್ಟು 10ನೇ ತರಗತಿಯ ಪ್ರಥಮ ಮತ್ತು ದ್ವಿತೀಯ ಭಾಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯ ವ್ಯಾಕರಣದ ಪ್ರಶ್ನೋತ್ತರಗಳಾಗಿವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.